ಚಿತ್ರದುರ್ಗದಲ್ಲಿ ಇಂದು ಜಿಲ್ಲಾ ಪೌರಕಾರ್ಮಿಕರ ಸಂಘದಿಂದ ಮಹಾನಗರ ಪಾಲಿಕೆ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ಮಾನವ ಸರಪಳಿ ನಿರ್ಮಿಸಿ ಮೆರವಣಿಗೆ ನಡೆಸಲಾಯಿತು. ನೌಕರರ ಪ್ರಮುಖ ಬೇಡಿಕೆಗಳೇನು ಎಂದರೆ, ಪೌರ ನೌಕರರನ್ನ ಸರ್ಕಾರಿ ನೌಕರರೆಂದು ಘೋಷಿಸುವುದು ಹಾಗೂ ಕೆಜಿಐಡಿ, ಜಿಪಿಎಫ್, ಜ್ಯೋತಿ ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರಿಗೆ ಸಿಗುವ ಸೌಲಭ್ಯಗಳನ್ನು ಪೌರ ನೌಕರನಿಗೂ ಜಾರಿ ಮಾಡೋದು ಮತ್ತು ಸುಮಾರು ಮೂವತ್ತು ವರ್ಷಗಳಿಂದ ಹೊರಗುತ್ತಿಗೆಯ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ವಾಹನ ಚಾಲಕರು, ನೀರು ಸರಬರಾಜು ಸಿಬ್ಬಂದಿ, ಲೋಡರ್ಸ್ಗಳು, ಗುತ್ತಿಗೆ ಲೆಕ್ಕಿಗರು, ಕಂಪ್ಯೂಟರ್ ಆಪರೇಟರ್ಸ್ಗಳು ಹಾಗೂ ಇನ್ನು ಇತರೆ ಗುತ್ತಿಗೆ ಹಾಗೂ ಹೊರಗುತ್ತಿಗೆಗೆ ಮೂಲಕ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ನೇರ ಪಾವತಿ ವೇತನ ಮಾಡುವುದು, ಜತೆಗೆ ಎಸ್ಎಫ್ಸಿ ಅನುದಾನದಡಿ ವೇತನವನ್ನ ನೀಡುವುದು ಸೇರಿದಂತೆ ಇತರೆ ಸೌಲಭ್ಯಗಳನ್ನ ಪಡೆಯಲು ಸರ್ಕಾರಕ್ಕೆ ಆಗ್ರಹಿಸಲಾಯಿತು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವಕುಮಾರ್, ನಿಸಾರ್ ಅಹಮದ್, ಶೈಲಜಾ ಹಾಗೂ ದುರ್ಗೇಶ್, ಜಿಲ್ಲಾಧ್ಯಕ್ಷರು ಪೌರಕಾರ್ಮಿಕ ಸಂಘ, ರೇಣುಕಾ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ, ಎಸ್ಪಿ ಲವ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಹಾಗೂ ನಗರದ ಕಾರ್ಪೊರೇಟರ್ಗಳು, ಸಿಬ್ಬಂದಿ ವರ್ಗ ಪಾಲ್ಗೊಂಡಿದ್ರು. ವರದಿ ವಸೀಕ್ ಅಹಮದ್, AB News Kannada, Chitradurga.
ಬೆಂಬಲವಾಗಿ ನಮ್ಮ ನಗರಸಭೆ ಅಧ್ಯಕ್ಷರಾದ ಸುನೀತಾ ರಾಘವೇಂದ್ರ ಅವರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸೈಯದ್ ನಸೀರಾ ಅವರು ಹಾಗೂ ಸದಸ್ಯರಾದ ಜೈಲಾಬ್ದೀನ್ ಅವರು, ರಾವುತ್ ಅವರು ನಮ್ಗೆ ಈ ಮುಷ್ಕರಕ್ಕೆ ಬೆಂಬಲ ನೀಡ್ತೀವಿ ಅಂತೇಳಿ ಹೋರಾಟದಲ್ಲಿ ಅವರು ಭಾಗಿಯಾಗಿದ್ದಾರೆ. ಮೆರವಣಿಗೆಯಿಂದ ಬಂದಾಗ ಕಾಲ್ನಡಿಗೆಯಿಂದ ಬಂದಿದ್ದೀವಿ ನಾವು, ಅಲ್ಲಿಂದ ನಮ್ಮ ಜೊತೆಗೆ ಬಂದಿದ್ದಾರೆ. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ.
ನಾವು ಬಡವರ ಪರ ಸರ್ಕಾರ ಅಂತ ಹೇಳ್ಕೊಂತಾರಲ್ಲ, ಖಂಡಿತವಾಗ್ಲೂ ಆ ತರ ಇದೆ ಆ ಸರ್ಕಾರ. ಈ ಎಲ್ಲವೂ ನಿರ್ಲಕ್ಷ್ಯತನ ಬಿಟ್ಟು ಈ ಪೌರ ಕಾರ್ಮಿಕರು ಇದನ್ನ ಬೇಡಿಕೆಗಳು ನ್ಯಾಯಯುತ ಬೇಡಿಕೆ, ವಿಶೇಷ ಸವಲತ್ತು ಸೌಲಭ್ಯಗಳು ಕೇಳ್ತಾ ಇಲ್ಲ. ಈ ಹೊಸದಾಗಿ ಏನ್ ನಾಮ ನೇಮಕಾತಿ ಆಗಿದೆ ಈ ಪೌರ ಕಾರ್ಮಿಕರಿಗೆ, ಮೊದಲಿನಿಂದ ಯಾವ ತರ ಎಸ್ ಎಫ್ ಸಿ ಅನುದಾನದಲ್ಲಿ ಈ ಸಂಬಳನ ಕೊಡ್ತಾರೆ, ಅದೇ ತರ ನಮಗೆ ಕೊಡ್ಲಿ ಅಂತ ಕೇಳಿದ್ರೆ ಅಷ್ಟೇ ಬಿಟ್ಟು ಬೇರೆ ವಿಶೇಷವಾದ ಏನು ಕೇಳ್ತಾ ಇಲ್ಲ. ಆದ್ರೆ ಇದು ನಿನ್ನೆ ಮಾತಾಡ್ತಾ ಬಸವ ಮಂಜುನಾಥ್ನವರು ಒಂದು ವಿಚಾರ ಹೇಳ್ತಾ ಇದ್ರು. ಈ.